ಓಂ ನಮೋ ಭಗವತೆ ವಾಸುದೇವಾಯ. ಇವತ್ತು mokshada ekadashi, ಅದನ್ನು vaikunta ekadashi ಎಂದು ಕೂಡ ಕರೆಯುತ್ತಾರೆ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು mokshada ekadashi ಎಂದು ಕರೆಯಲಾಗುತ್ತದೆ. ಇದೇ ಮಾರ್ಗಶಿರ ಶುಕ್ಲದ ಏಕಾದಶಿಯ ದಿನದಂದು ಶ್ರೀಕೃಷ್ಣನು ಅರ್ಜುನನನ್ನು ನಿಮಿತ್ತವಾಗಿಟ್ಟುಕೊಂಡು ಸಮಸ್ತ ಮಾನವ ಜಾತಿಯ ಕಲ್ಯಾಣಕ್ಕಾಗಿ ಕುರುಕ್ಷೇತ್ರದಲ್ಲಿ ಭಗವದ್ಗೀತೆಯ ದಿವ್ಯ ಉಪದೇಶವನ್ನ ಮಾಡಿದನು. ಈ ವರ್ಷ ಐದು ಸಾವಿರದ ಒಂದು ನೂರ ಅರವತ್ತೆರಡನೇ ಗೀತಾ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಮಾರ್ಗಶಿರ ಶುಕ್ಲದ ಏಕಾದಶಿಯನ್ನು Geeta Jayanti ಎಂದು ಕೂಡ ಕರೆಯಲಾಗುತ್ತೆ. ಇಂದು ಭಗವದ್ಗೀತೆ ನಮ್ಮೆಲ್ಲರಿಗೂ ಸಿಕ್ಕಲು ಕಾರಣವಾದ ದಿನ. ಇದು ಬರೇ ಒಂದು ಭಗವದ್ಗೀತೆಯ ಹುಟ್ಟಿನ ದಿನ ಅಷ್ಟೇ ಅಲ್ಲದೆ ಮನುಕುಲದ ಉದ್ಧಾರಕ್ಕಾಗಿ ಶ್ರೀಕೃಷ್ಣ ಉಪದೇಶ ಮಾಡಿರುವಂತಹ ಒಂದು ಧರ್ಮೋಪದೇಶ ಅಂತ ಹೇಳಬಹುದು. ಕೃಷ್ಣನು ಅರ್ಜುನನ ಮೂಲಕ ನಮ್ಮೆಲ್ಲರಿಗೂ ಜೀವನದ ಮೂಲ ತತ್ವಗಳನ್ನು ಮತ್ತು ಧರ್ಮದ ಮಾರ್ಗವನ್ನು ತೋರಿಸಿದ್ದಾನೆ. ಮನುಷ್ಯನು ತನ್ನ ಕರ್ತವ್ಯಗಳನ್ನು ಹೇಗೆ ಮಾಡಬೇಕು, ಯಾವ ಗುಣಗಳು ಉತ್ತಮ, ಯಾವ ರೀತಿಯ ಆಹಾರ ಸೇವಿಸಬೇಕು, ದಾನ, ಜ್ಞಾನ, ಯಜ್ಞ, ತಪಸ್ಸುಗಳನ್ನು ಸರಿಯಾಗಿ ಮಾಡುವ ಕ್ರಮ ಯಾವುದು, ಯಾವ ರೀತಿಯ ಭಕ್ತಿ ಶ್ರೀಕೃಷ್ಣನಿಗೆ ಇಷ್ಟ, ಕರ್ಮವನ್ನು ಯಾವ ರೀತಿ ಮಾಡಬೇಕು, ಹೀಗೆ ಹಲವಾರು ನಮ್ಮ ಜೀವನದ ಸಮಸ್ಯೆಗಳಿಗೆ ಪರಿಹಾರವನ್ನು ಭಗವದ್ಗೀತೆಯ ಏಳು ನೂರು ಶ್ಲೋಕಗಳಲ್ಲಿ ಶ್ರೀಕೃಷ್ಣನು ವಿವರಿಸಿದ್ದಾನೆ. ಇನ್ನು ಮೋಕ್ಷದ ಏಕಾದಶಿಯ ವಿಶೇಷತೆ ಏನು ಅಂತ ಹೇಳೋದಾದ್ರೆ, ಮಾರ್ಗಶಿರ ಶುಕ್ಲದ ಏಕಾದಶಿ ವ್ರತವನ್ನ ಮಾಡೋದ್ರಿಂದ ಮಾಡಿರುವಂತಹ ಎಲ್ಲಾ ಪಾಪಗಳ ನಾಶವಾಗುತ್ತದೆ. ಹಾಗೆ ಹೆಸರೇ ಸೂಚಿಸುವಂತೆ ಮರಣದ ನಂತರ ಮೋಕ್ಷದ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಹೇಳ್ತಾರೆ. vaikunta ekadashi ವ್ರತವನ್ನು ಆಚರಿಸುವುದರಿಂದ ಪಿತೃಗಳು ವೈಕುಂಠ ಧಾಮವನ್ನು ಸೇರುತ್ತಾರೆ ಎನ್ನುವ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಅವರ ಆತ್ಮವು ಮೋಕ್ಷವನ್ನ ಪಡೆಯುತ್ತದೆ ಅನ್ನುವ ನಂಬಿಕೆ ಕೂಡ ಇದೆ. ಪುರಾಣಗಳಲ್ಲಿ ಉಲ್ಲೇಖವಾದ ಕಥೆಗಳನ್ನ ನೋಡೋದಾದ್ರೆ, ಪ್ರಾಚೀನ ಕಾಲದಲ್ಲಿ ವೈಖಾನಸ ಎಂಬ ರಾಜ ಗೋಕುಲ ನಗರವನ್ನ ಆಳುತ್ತಿದ್ದನು. ರಾಜ್ಯ ತುಂಬಾ ಸುಖ ಸಮೃದ್ಧಿಯಿಂದ ತುಳುಕುತ್ತಿತ್ತು. ಆದರೆ ಒಂದು ದಿನ ರಾಜ ತನ್ನ ನಿದ್ದೆಯಲ್ಲಿ ತನ್ನ ತಂದೆಯನ್ನು ಕಾಣ್ತಾನೆ. ತಂದೆ ನರಕದಲ್ಲಿ ನರಳುತ್ತಿರುವಂತೆ ಹಾಗೂ ತನ್ನ ಆತ್ಮಕ್ಕೆ ಮೋಕ್ಷವನ್ನು ನೀಡು ಎಂದು ಬೇಡಿಕೊಳ್ಳುವಂತೆ ಕನಸನ್ನ ಕಾಣ್ತಾನೆ. ಕನಸಿನಲ್ಲಿ ತನ್ನ ತಂದೆಯ ಸ್ಥಿತಿಯನ್ನ ಕಂಡು ರಾಜ ಕಂಗಾಲಾಗಿ ತನ್ನ ಆಸ್ಥಾನದಲ್ಲಿದ್ದ ಬ್ರಾಹ್ಮಣರನ್ನ ಕರೆದು ತನಗೆ ಬಿದ್ದಿರುವ ಕನಸಿನ ಅರ್ಥವನ್ನ ಕೇಳ್ತಾನೆ. ಆಗ ಬ್ರಾಹ್ಮಣರು ಒಬ್ಬ ಋಷಿಯ ಬಳಿ ರಾಜನನ್ನ ಕಳಿಸ್ತಾರೆ.
ರಾಜ ಆ ಋಷಿಯ ಬಳಿ ಬಂದು ನಡೆದ ಘಟನೆಯನ್ನ ಹೇಳಿಕೊಂಡಾಗ ಋಷಿ ಆತನನ್ನ ಕುರಿತು ಹೀಗೆ ಹೇಳ್ತಾರೆ. ರಾಜ, ನಿನ್ನ ತಂದೆಯು ಅವರ ಹಿಂದಿನ ಜನ್ಮಗಳ ಕರ್ಮಗಳಿಂದ ನರಕವನ್ನ ಸೇರಿದ್ದಾರೆ. ಈಗ ಮಾರ್ಗಶಿರ ಮಾಸ, ಅದು ಅಲ್ಲದೆ mokshada ekadashi ಕೂಡ ಇದೆ. mokshada ekadashi ದಿನದಂದು ವ್ರತವನ್ನ ಮಾಡಿ ಅದರ ಫಲವನ್ನು ನಿನ್ನ ತಂದೆಗೆ ಸೇರುವಂತೆ ಬೇಡಿಕೊಂಡರೆ ನಿನ್ನ ತಂದೆಯ ಆತ್ಮ ಮೋಕ್ಷವನ್ನ ಪಡೆಯುತ್ತದೆ ಎಂದು ಹೇಳುತ್ತಾರೆ. ಅದರಂತೆ ರಾಜ ಋಷಿಗಳ ಸಲಹೆ ಮತ್ತು ಆಶೀರ್ವಾದವನ್ನ ಪಡೆದು ಮೋಕ್ಷದ ಏಕಾದಶಿಯ ವ್ರತವನ್ನ ಮಾಡಲು ತಯಾರಾಗುತ್ತಾನೆ. ಅಂದು ಮಾಡಿದ ವ್ರತದ ಫಲವನ್ನು ಎಲ್ಲವೂ ಕೂಡ ತನ್ನ ತಂದೆಯ ಆತ್ಮದ ಮೋಕ್ಷಕ್ಕಾಗಿ ಸೇರಲಿ ಎಂದು ಸಂಕಲ್ಪ ಮಾಡಿಕೊಂಡು ಸಪರಿವಾರ ಸಮೇತನಾಗಿ ಮೋಕ್ಷದ ಏಕಾದಶಿಯನ್ನು ಎಲ್ಲಾ ರೀತಿ ರಿವಾಜುಗಳನ್ನು ಪಾಲಿಸಿ ಆಚರಣೆಯನ್ನ ಮಾಡುತ್ತಾನೆ. ಇದರ ಪರಿಣಾಮವಾಗಿ ರಾಜನ ತಂದೆ ಮೋಕ್ಷವನ್ನ ಪಡೆದುಕೊಂಡರು ಎಂದು ಹೇಳಲಾಗತ್ತೆ. ಮಾರ್ಗಶಿರ ಶುಕ್ಲ ಪಕ್ಷದ mokshada ekadashi ವ್ರತವನ್ನ ಮಾಡುವುದರಿಂದ ಹಾಗೂ ಈ ಕಥೆಯನ್ನ ಕೇಳುವುದರಿಂದ ವಾಜಪೇಯಿ ಯಜ್ಞ ಮಾಡಿದ ಫಲ ಸಿಗುತ್ತದೆ. ಅಷ್ಟೇ ಅಲ್ಲದೆ ಈ ಮೋಕ್ಷದ ಏಕಾದಶಿಯನ್ನು ಎಲ್ಲಾ ಆಸೆಗಳನ್ನು ನೀಡುವ ರತ್ನವಾದ ಚಿಂತಾಮಣಿಯೊಂದಿಗೆ ಹೋಲಿಸಲಾಗಿದೆ. ನಾವೆಲ್ಲರೂ ಈ ಏಕಾದಶಿ ಕಥೆಯನ್ನ ಕೇಳಿದ್ದೇವೆ. ಹಾಗೆ ಇಂದು ಏಕಾದಶಿ ವ್ರತವನ್ನ ಮಾಡುತ್ತಾ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಪಾರಾಯಣವನ್ನು ಮಾಡಿ ಏಕಾದಶಿ ವ್ರತದ ಪುಣ್ಯದ ಪ್ರಾಪ್ತಿಯನ್ನು ಪಡೆಯೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. JaiShriKrishna.